ಗೀತಾ ಮಹಾತ್ಮೆ. ಉದಯಿಸಿದ ಸೂರ್ಯನು ಮುಳುಗಿ ಮತ್ತೆ ಉದಯಿಸುವಂತೆ ಪ್ರತಿಯೊಂದು ಜೀವಿಗಳ ಆಯುಷ್ಯ ಮುಗಿದು ಅವುಗಳು ಹೊಸ ರೂಪ ಗುಣದೊಂದಿಗೆ ಮತ್ತೆ ಈ ಜಗತ್ತಿನಲ್ಲಿ ಜನ್ಮ ತಾಳುತ್ತವೆಯಷ್ಟೇ. ಹುಟ್ಟು ಸಾವುಗಳು ಜಗದ ನಿಯಮ. ಆದರೆ ಎಲ್ಲಿ ಯಾವಾಗ ಎಂಬುದು ನಮ್ಮ ಊಹೆಗೂ ಮೀರಿದ ವಿಚಾರವಾಗಿದೆ. ಸಾವು ಎರಡು ರೀತಿಯಲ್ಲಿ ಸಂಭವಿಸುತ್ತದೆ. ಆಯುಷ್ಯ ಪೂರ್ಣವಾಗಿ ವಯೋಸಹಜವಾಗಿ ಸ್ವಲ್ಪ ಕಾಲ ಅನುಭವಿಸಿ ಸಾಯುವುದು ಸ್ವಾಭಾವಿಕ ಮರಣವಾದರೆ, ಆಯುಷ್ಯ ಇನ್ನೂ ಮುಗಿಯದೆ ರೋಗ, ವ್ರಣ, ಗಾಯ, ಆತ್ಮಹತ್ಯೆ, ಕೊಲೆ, ಅಪಘಾತ ಇತ್ಯಾದಿಗಳಿಂದ ಮೃತರಾದರೆ ಅದು ಅಪಮೃತ್ಯು ಅಥವಾ ದುರ್ಮರಣ ಎನಿಸಿಕೊಳ್ಳುತ್ತದೆ. ಹುಟ್ಟು ಸಾವಿನ ಕುರಿತಾಗಿ ಅಧ್ಯಾಯ ಎರಡದ ಎರಡರ ಇಪ್ಪತ್ತೇಳನೇ ಶ್ಲೋಕದಲ್ಲಿ ಭಗವಂತನು ಹೀಗೆ ಹೇಳುತ್ತಾನೆ. ಜಾತಸ್ಯ ಹಿ ಧ್ರುವೋ ಮೃತ್ಯುಃ ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದಪರಿಹಾರ್ಯೇರ್ಥೇ ನ ತ್ವಂ ಶೋಚಿತುಮರ್ಹಸಿ. ಹುಟ್ಟಿದ ಪ್ರತಿ ಜೀವಿಗೂ ಸಾವು ನಿಶ್ಚಿತ, ಹಾಗೆ ಸತ್ತ ಜೀವಿಗೆ ಮತ್ತೆ ಹುಟ್ಟು ಅಷ್ಟೇ ಖಚಿತ. ಇದು ವಿಧಿ ನಿಯಮ, ಇದಕ್ಕೆ ಪರಿಹಾರವೇ ಇಲ್ಲ. ಆದ್ದರಿಂದ ಅದಕ್ಕಾಗಿ ಶೋಕಿಸುವುದು ಉಚಿತವಲ್ಲ. ಹುಟ್ಟು ಸಾವುಗಳ ಮಧ್ಯೆ ಇರುವ ಜೀವನದಲ್ಲಿ ನಮ್ಮ ಕರ್ತವ್ಯವನ್ನು ನಾವು ಮಾಡಲೇಬೇಕು. ಬಾಲ್ಯದಲ್ಲಿ ಶಿಕ್ಷಣ, ಯೌವನದಲ್ಲಿ ಮದುವೆ, ಜೀವನೋಪಾಯಕ್ಕಾಗಿ ದುಡಿಮೆ, ಹಣ ಸಂಪಾದನೆ, ಸಂಸಾರ ನಿರ್ವಹಣೆ, ಹೀಗೆ ಹಲವಾರು ಜವಾಬ್ದಾರಿಗಳನ್ನು ನಾವು ನಿರ್ವಹಿಸಲೇಬೇಕು. ಅದು ನಮ್ಮ ಕರ್ತವ್ಯವೂ ಹೌದು. ಈ ನಡುವೆ ಸಂಸಾರದಲ್ಲಿ ನಮ್ಮನ್ನು ಬಿಟ್ಟು ಅಗಲುವ ವಸ್ತು, ವ್ಯಕ್ತಿಗಳ ಬಗೆಗೆ ಯೋಚಿಸುತ್ತಾ ಮಾಡಬೇಕಾದ ಕೆಲಸ ಕರ್ತವ್ಯವನ್ನು ಮರೆಯಬಾರದು. ಜ್ಞಾನಿಯಾದವನು ಯಾವತ್ತೂ ಇಂತಹ ವಿಚಾರಗಳಿಗೆ ಶೋಕಿಸುವುದಿಲ್ಲ. ಶೋಕಿಸಬಾರದು ಎನ್ನುವುದೇ ಭಗವಂತನ ಸಂದೇಶ. ಹರಿ ಓಂ.